ಆ ನೈಂಟಿ ಪರ್ಸೆಂಟ್ ನಾನು ಏನ್ ಹೇಳಿದ್ನಲ್ಲ, ಸಬ್ ಸಬ್ ಕಾನ್ಶಿಯಸ್ ಮೈಂಡ್, ಅದನ್ನ ಅರ್ಥ ಮಾಡ್ಕೊಳ್ಳೋ ಯಾರು ನಮ್ಗೆ ಹೇಳ್ಕೊಡ್ತಾ ಇಲ್ಲ. ಇದೆಲ್ಲ ಆಕ್ಚುಲಿ ನಾನು ಹೇಳ್ತಾ ಇರ್ತೀನಿ ನನ್ನ ಕ್ಲೈಂಟ್ಸ್ಗೆಲ್ಲ, ಎಜುಕೇಶನ್ ಸಿಸ್ಟಮ್ ಅಲ್ಲೇನೆ ಅದೆಲ್ಲ ಬರ್ಬೇಕು. Because ನನ್ನ ನಾನು ಹತೋಟಿಯಲ್ಲಿ ಇಟ್ಕೊಂಡಿಲ್ಲ ಅಂದ್ರೆ ಬೇರೆ ಏನ್ ಕಲ್ತ್ಕೊಂಡು ಏನ್ ಪ್ರಯೋಜನ?
ಹೌದು.
ಸೊ ಆ ಅದ್ರ ಬಗ್ಗೆ ಯಾಕೆ ಯಾರು ಕೋಚ್ ಮಾಡಲ್ಲ, ಲೈಫ್ ಸ್ಕಿಲ್ಸ್ ಬಗ್ಗೆ ಹೇಳ್ಕೊಡಲ್ಲ, ಬ್ಯಾಂಕಿಂಗ್ ಆಗ್ಲಿ ಮತ್ತೊಂದು ನಮ್ಗೆ ದೈನಂದಿನ ಚಟುವಟಿಕೆಗೆ ಏನ್ ಬೇಕು ಅಂತ ವ್ಯವ ಅಂತ ವ್ಯವಹಾರಗಳನ್ನ ಯಾರು ಹೇಳ್ಕೊಡ್ತಾ ಇಲ್ಲ. ಸೊ ಅಕಸ್ಮಾತ್ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಅದು ಇನ್ಕಲ್ಕೇಟ್ ಆಗಿಲ್ಲ ಅಂದ್ರೆ ನಾವು ಬೇರೆ ರೀತಿಯಲ್ಲಿ ಹೆಂಗೆ ಅದನ್ನ ನಾವು ಆ ಆ ತರ ಎಜುಕೇಶನ್ ತಗೊಳ್ತೀವಿ ಅಂತ. Because ಎಷ್ಟೊಂದ್ ಕಡೆ ಇವಾಗ ಕಂಪಲ್ಸರಿ ಆಗಿದೆ ಸೈಕಾಲಜಿಸ್ಟ್ ಇರ್ಬೇಕು ಅನ್ನೋದು ಸ್ಕೂಲ್ಸ್ ಅಲ್ಲಿ.
ಹೌದು.
ಅದು ನೇಮ್ಸ್ ಆಗಿ ಉಳ್ಕೊಂತ ಇದೆ ಹೊರತು ಇನ್ಕಲ್ಕೇಟ್ ಆಗ್ತಾ ಇಲ್ಲ, ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಎಷ್ಟೊಂದ್ ಕಡೆ ನಾನ್ ನೋಡಿದೀನಿ, ಆ ಇವಾಗ ಗವರ್ಮೆಂಟ್ ಆಗ್ಲಿ ರೂಲ್ಸ್ ಇದೆ ಅಂತ ಹೇಳ್ಬಿಟ್ಟು ಒಂದ್ ಸೈಕಾಲಜಿಸ್ಟ್ ಇಟ್ಕೊಂತಾರೆ ಹೊರತು ಅವ್ರ ಕೈಲಿ ಈ ಪ್ರೋಗ್ರಾಮ್ಸ್ ಮಾಡ್ಸಲ್ಲ, ಈ ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಥವಾ ಇದು ಕೌನ್ಸಿಲಿಂಗ್ ಅದ್ ಮಾಡ್ಸಲ್ಲ. ಅವ್ರ ಕೈಲಿ ಬೇರೆ ಏನೋ ಮಾಡ್ಸ್ಕೊಂತಾರೆ, ಆ ನೀವು ಪಾರ್ಟ್ ಟೈಮ್ ಬೇರೆ ಕೆಲಸ ಮಾಡ್ಕೊಳ್ಳಿ ಅಂತ.
ಓಕೆ.
ಸೊ ಯಾಕೆ ಈ ತರ ಇಂಪ್ಲಿಮೆಂಟೇಶನ್ ಆಗ್ತಾ ಇಲ್ಲ? ಫಸ್ಟ್ ಆಫ್ ಆಲ್ ಅಷ್ಟು ಜನ ಇವಾಗ ನಮ್ ಪಾಪ್ಯುಲೇಷನ್ ಏನ್ ಸ್ಟ್ರೆಂತ್ ಇರುತ್ತೆ ಅದ್ರ ಅದಕ್ಕೆ ಹೆಲ್ಪ್ ಆಗುವಂತ ನಂಬರ್ ಆಫ್ ಸೈಕಾಲಜಿಸ್ಟ್ ಇಲ್ಲ, ಟ್ರೈನಿಂಗ್ ಆಗ್ಲಿ ಎಜುಕೇಶನ್ ಆಗ್ಲಿ, ಅಥವಾ ಅವ್ರ ಇದ್ರೂನು ಅದ ಸರಿಯಾದ ಬಳಕೆ ಆಗ್ತಾ ಇಲ್ಲ, ಅಥವಾ ಜಾಬ್ ಸಿಕ್ಕಿದ್ರು ಎಲ್ಲೋ ಒಂದ್ ಕಡೆ ಆ ಸಂಬಳ ಕೊಡೋದಾಗ್ಲಿ ನೀಟಾಗಿ ಅಥವಾ ಅವ್ರನ್ನ ಸರಿಯಾಗಿ ನಡ್ಸ್ಕೊಳ್ಳೋದಾಗ್ಲಿ ಇಲ್ಲ.
ಹ್ಮ್.
ಇದು ನನ್ಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ, ನಾನ್ ಸ್ವಂತ ಕಂಪ್ನಿ ನಡೆಸ್ತಾ ಇದ್ದೀನಿ, ನನಗ್ ಪರವಾಗಿಲ್ಲ. ಇವಾಗ ಚಿಕ್ಕ ವಯಸ್ಸಿನ ಸೈಕಾಲಜಿಸ್ಟ್ ಎಲ್ಲ ನಾನ್ ನೋಡುವಾಗ ಆಕ್ಚುಲಿ ಬೇಜಾರಾಗತ್ತೆ, because ನಾನು ಅಷ್ಟೇ ಕಷ್ಟಪಟ್ಟು ಪಟ್ಕೊಂಡ್ ಬಂದು ಇವಾಗ ಒಳ್ಳೆ ಹಂತದಲ್ಲಿ ಇರೋದು, ನಂದೇ ಒಂದ್ ಕಂಪ್ನಿ ನಡೆಸ್ತಾ ಇದ್ದೀನಿ, ಪರವಾಗಿಲ್ಲ. ಬಟ್ ನಾನ್ ಬೇರೆ ಸೈಕಾಲಜಿಸ್ಟ್ ನೋಡುವಾಗ ನಮ್ಗೆ ಆಕ್ಚುಲಿ ಅದೇ ಬೇಜಾರಾಗತ್ತೆ, because first of all necessity ಇದೆ, ನೀಡಿಲ್ಲ ಅಂದ್ರೆ ಬಿಡಿ ಓಕೆ ಅಂತ ಹೇಳ್ಬೋದು. ಈಗ ಎಷ್ಟೊಂದ್ ಕಡೆ ಈ ತರ ಆ ಸಾಮಾಜಿಕ ಪಿಡುಗು ಆಗ್ತಿರೋದೇನೆ ಈ ಬೇಸಿಕ್ ಲಾ, ಈ ವ್ಯಾಲ್ಯೂಸ್ ಆಗ್ಲಿ, ಅಥವಾ ನಾವೇನು ಟ್ರಾಮಾ ಅಂತ ಹೇಳ್ತೀವಿ, ನಾನ್ ಹೇಳಿದಲ್ಲ ಯಾಕೆ ಅವ್ರು ಕಂಡೀಷನಿಂಗ್ ಆಗ್ತಾರೆ ಅಂತ, ಅವ್ರದೇ ಆದ ಒಂದು ಟ್ರಾಮಾ ಆಗಿರ್ಬೋದು, ಅಥವಾ ಅವ್ರು ಏನ್ ಕಷ್ಟದ ಪರಿಸ್ಥಿತಿ ಎದುರ್ಸ್ಕೊಂಡ್ ಬಂದ್ರು, ಸುಮಾರು ವಿಷಯಗಳಿರತ್ತೆ. ಅದನ್ನೆಲ್ಲ ಅವ್ರಿಗೆ ಅರ್ಥ ಮಾಡ್ಸಿ ತಿಳಿ ಹೇಳೋ ಅಂತವ್ರು ಸಿಕ್ಕಿದ್ರೆ ಎಲ್ಲಾರು ಬದ್ಲಾಗ್ತಾರೆ. ಅದು ತಾಳ್ಮೆಯಿಂದ, ಪ್ರೀತಿಯಿಂದ, ಆಯ್ತಾ?
ಓಕೆ.
ಅಂಡ್ ಎಲ್ಲರಿಗೂ ಏನು ತಿಳುವಳಿಕೆ ಕೊಡ್ಬೇಕಾಗತ್ತೆ ಅಂದ್ರೆ, ನೀನು ಕೂಡ ಮುಖ್ಯ, ನಿನ್ ಜೀವನಕ್ಕೆ ಒಂದ್ ಬೆಲೆ ಇದೆ, ನೀನ್ ಏನೇ ಮಾಡು ಮಾಡ್ದಲೇ ಇರು, ನೀನ್ ಓದಿರು ಓದಿಲ್ದಲೇ ಇರು, ನೀನ್ ಸಾಧನೆ ಮಾಡು ಮಾಡ್ದಲೇ ಇರು, ನೀನ್ ಎಷ್ಟೇ ನೂರು ರೂಪಾಯಲ್ಲಿ ದುಡಿತ್ಯಾ ಸಾವಿರ ರೂಪಾಯಲ್ಲಿ ದುಡಿತ್ಯಾ, ನಿನ್ಗೆ ಬೆಲೆ ಇದೆ ಅನ್ನೋದು ಒಬ್ರಿಗೊಬ್ರಿಗೂನು ಅದನ್ನ ರೀಇನ್ಫೋರ್ಸ್ ಮಾಡ್ತಾ ಹೋದ್ರೆ ಎಂತ ಒಳ್ಳೆ ಸಮಾಜ ಆಗತ್ತೆ ಗೊತ್ತಾ?
ಹ್ಮ್. ಹ್ಮ್. ಹ್ಮ್.
ಅವಾಗ ಒಬ್ರನ್ನೊಬ್ರು ಪ್ರೀತಿಯಿಂದ ಕಾಣ್ತೀವಿ, ಮರ್ಯಾದೆಯಿಂದ ಕಾಣ್ತೀವಿ. ಬಟ್ ಎಲ್ಲಿ ಯಾವ್ದನ್ನ ನಾವ್ ಬೆಳೆಸ್ಕೊಂಡ್ ಹೋಗ್ತಿದೀವಿ ಅಂದ್ರೆ, ಓಕೆ ಅವ್ರ ಹತ್ರ ಅವ್ರ ಶ್ರೀಮಂತರು, ಅವ್ರಿಗೆ ಇನ್ಫ್ಲೂಯೆನ್ಸ್ ಇದೆ, ನಾವ್ ಅಂತವ್ರಿಗೆ ಮರ್ಯಾದೆ ಕೊಡೋದು, ಅಂತವ್ರ ಹಿಂದೆನೆ ನಾವ್ ಓಡೋಗೋದು, ಅದು ತುಂಬ ಒಂಥರ ಪಿಡುಗು ತರ ಆಗ್ಬಿಟ್ಟಿದೆ. ನಾನು ಅದಕ್ಕೆ ಹೇಳ್ತಾ ಇರೋದು, this is ಒಂದು ಒಂದು ಕೇಸ್ ಅಂತ ವಿಶ್ಲೇಷಣೆ ಮಾಡೋದಕ್ಕಿಂತ ಒಂದು ಸಾಮಾಜಿಕ ಪಿಡುಗಾಗ್ಬಿಟ್ಟಿದೆ ಇವಾಗ.
ಹಾಂ ಹಾಂ ನಾನು ಕಡೆದಾಗಿ ಇದು ಬಹುತೇಕ ನೀವು ಸಾಧ್ಯ ಆದರೆ ಎಸ್ ಆರ್ ನೋ ಅಂತಾನೆ ಆನ್ಸರ್ ಕೊಡಿ. ಏನಂದ್ರೆ ಒಂದು ವೇಳೆ, ಯಾಕಂದ್ರೆ ನೀವು ಹಲವು ಬಾರಿ ಹೇಳಿದ್ರಿ ಮಾತನಾಡುವಾಗ, ಯಾವುದೇ ಒಬ್ಬ ವ್ಯಕ್ತಿಯ ಸಂಪೂರ್ಣ ವಿಶ್ಲೇಷಣೆಯನ್ನು ಕೊಡಬೇಕು ಅಂದ್ರೆ ವೈಯಕ್ತಿಕವಾಗಿ ಅವ್ರನ್ನ ಅನಲೈಸ್ ಮಾಡಬೇಕು, ಆಗ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ಅಂತ ಹೇಳಿದ್ರಿಂದ ಕೇಳ್ತಾ ಇದ್ದೀನಿ.
ಹ್ಮ್
ಒಂದು ವೇಳೆ ಸರ್ಕಾರದಿಂದನೋ ಅಥವಾ ಡಿಪಾರ್ಟ್ಮೆಂಟ್ ಇಂದನೋ ನಿಮಗೆ ದರ್ಶನ್ ಅವರ ಮನಸ್ಥಿತಿಯನ್ನ ಅನಲೈಸ್ ಮಾಡಿ ಅವರಿಗೆ ಪರಿಹಾರವನ್ನ ಕೊಡಿ ಅನ್ನೋದಾದ್ರೆ ನಿಮಗೆ ಕೊಡ್ಲಿಕ್ಕೆ ಸಾಧ್ಯವಾ?
ಹೌದು. ಹ್ಮ್ ಆಬ್ವಿಯಸ್ಲಿ ಅದ್ ಯಾಕಂದ್ರೆ ನಾನ್ ಇವಾಗ ಎಲ್ಲ ಯಾರಿಗೆ ಆಗ್ಲಿ ನಾವ್ ಕೊಡೋ ಅಂತ ಕೆಪಾಸಿಟಿ ಬೆಳೆಸ್ಕೊಂಡೇನೆ ಇವಾಗ ಒಂದು ಕಂಪ್ನಿ ನಡೆಸ್ತಾ ಇದ್ದೀನಿ. Because ಇವಾಗ ನಾ ಸುಪ್ತ ಮನಸ್ಸು ಅಂತ ಹೇಳ್ತೀವಲ್ಲ, ಅದನ್ನ ಅವ್ರು ಏನು ಅನ್ನೋದು ಅದ್ ತಿಳ್ಕೊಳ್ಳೋದಕ್ಕೋಸ್ಕರ ನಾನು ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್ ಯೂಸ್ ಮಾಡ್ತೀನಿ.
ಹ್ಮ್ ಹ್ಮ್
because ಎಲ್ಲೋ ಒಂದ್ ಕಡೆ ಸೈಕೋಮೆಟ್ರಿಕ್ ಟೆಸ್ಟಿಂಗ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಬರುತ್ತೆ. ಅಂದ್ರೆ ಅದೇನಾಗತ್ತೆ, ಒಂದು ಸ್ಕೋರ್ ರೇಂಜ್ ಕೊಡ್ತಾರೆ, ಇಷ್ಟಿಂದ ಇಷ್ಟಿರೋರ್ಗ್ ಮಾತ್ರ ಈ ತರ ಅಂತ. ನನ್ಗೆ ಅದಕ್ಕಿಂತ ತುಂಬಾ ಹೆಚ್ಚಿಗೆ ಯೂಸ್ ಆಗಿದ್ದು, ಹೆಲ್ಪ್ ಆಗಿದ್ದು ಅಂದ್ರೆ ಈ ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್.
ಹ್ಮ್
ಸೊ ನಾನು ಸೈಕಾಲಜಿ ಮತ್ತೆ ಈ ಹ್ಯಾಂಡ್ ರೈಟಿಂಗ್ ಅನಾಲಿಸ್ ಅನಾಲಿಸಿಸ್ ಮತ್ತೆ ಆಧ್ಯಾತ್ಮ ಮೂರನ್ನು ತೊಡಗಿಸ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಇಪ್ಪತ್ತು ವರ್ಷದಿಂದ ಆಧ್ಯಾತ್ಮ ಫೀಲ್ಡ್ ಅಲ್ಲಿ ಇದ್ದೀನಿ. ಇದೆಲ್ಲ ತೊಡಗಿಸ್ಕೊಂಡು ಎಂತ ಒಳ್ಳೆ ರಿಸಲ್ಟ್ಸ್ ಕೊಡಕ್ ಆಗ್ತಿದೆ ಅಂದ್ರೆ ನನ್ಗೆ ತುಂಬಾ ಖುಷಿ ಆಗತ್ತೆ. ದಟ್ ಯಾವ್ದೇ ಹಂತದಲ್ಲಿ ಯಾರೇ ಆಗ್ಲಿ ನನ್ ಜೀವನನ ನಾನ್ ಬದಲಾಯಿಸ್ಕೋಬೇಕು ಅಂತ ಡಿಸೈಡ್ ಮಾಡಿದ್ರೆ ಎಲ್ರೂ ಒಳ್ಳೆ ಹಾದಿಗ್ ಬರ್ಬೋದು, ಎಲ್ರೂ ತಿದ್ಕೋಬಹುದು, ಎಲ್ರೂ ಮೈಂಡ್ ಕೆಪಾಸಿಟಿ ಏನಿರುತ್ತಲ್ಲ ಅದನ್ನ ಯೂಸ್ ಮಾಡ್ಕೊಂಡು ಅಚೀವ್ ಮಾಡ್ಬೋದು. Because ನಾವು ಆಲ್ಮೋಸ್ಟ್ ಟೆನ್ ಪರ್ಸೆಂಟ್ ಗಿಂತ ಜಾಸ್ತಿ ನಾವ್ ಯೂಸ್ ಮಾಡಲ್ಲ ಅಂತಾನೆ ಸೈಂಟಿಸ್ಟ್ ಹೇಳೋದು. ಅದಕ್ಕಿಂತ ಕಮ್ಮಿನೇ ನಮ್ಮ ಮೈಂಡ್ ಪೊಟೆನ್ಶಿಯಲ್ ನ ನಾವು ಲೈಫ್ ಟೈಮ್ ಅಲ್ಲಿ ಯೂಸ್ ಮಾಡ್ತೀವಿ ಅಂತ.
ನಿಜ, ಹೌದು, ಕರೆಕ್ಟ್ ಕರೆಕ್ಟ್.
ಸೊ ಈ ಇದೊಂದೇ ಕಾರಣಕ್ಕಾಗ್ಲಿ ನಾನು ಅದನ್ನೆಲ್ಲ ಅಳವಡಿಸ್ಕೊಂಡ್ ಮಾಡ್ತಾ ಇರೋದು. ಇನ್ಫ್ಯಾಕ್ಟ್ ನಾನು ಕ್ಲಿನಿಕಲ್ ಸೈಕಾಲಜಿಯಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆದ್ರೂನು ನಾನು ಆ ತರದ ಫಾಲೋ ಮಾಡೋದಿಲ್ಲ.
ಓ ಗ್ರೇಟ್.
ಯಾಕಂದ್ರೆ ಇವಾಗ ಯಾರೇ ಬಂದ್ರೆ ನನ್ನ ಹತ್ರ ನಿಂಗ್ ಡಿಪ್ರೆಷನ್ ಇದೆ, ನಿಂಗ್ ಮತ್ತೊಂದಿದೆ ಅಂತ ಹೇಳಿದ್ರೆ ಅದು ಅವ್ರಿಗೆ ಆಘಾತ ಉಂಟು ಮಾಡುತ್ತೆ ಹೊರತು ಅದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ.
ಹೌದು,
ಯಾಕಂದ್ರೆ ನಾನ್ ಏನು ನಾನ್ ಏನ್ ನಂಬ್ಕೊಂತೀನಿ ನಾನ್ ಅದೇ ಆಗ್ಬಿಡ್ತೀನಿ, ಅಷ್ಟು ಪವರ್ ಇದೆ ನಮ್ಮ ಮೈಂಡ್ಗೆ.
ನಿಜ,
ಹಂಗಿರುವಾಗ ಅವ್ರು ನನ್ನ ಹತ್ರ ಬಂದಾಗ ಏನಕ್ ಹಂಗಾಯ್ತು, ಅವ್ರ ಏನ್ ಕಷ್ಟ ಎದುರ್ಸಿದ್ರು ಚಿಕ್ಕ ವಯಸ್ಸಿಂದನೋ, ಏನೇನೋ ಹಂತ ಹಂತವಾಗಿ ಏನೇನಿತ್ತು, ಸೊ ಅದನ್ನ ಹೆಂಗೆ ತಿದ್ಕೋಬೇಕು, ಯಾವ ಯಾವ ಅಂಶನ ತಿದ್ಕೋಬೇಕು, ಯಾವ ಯಾವ ಅಂಶನ ಬಿಟ್ಬಿಡ್ಬೇಕು ಅಂತ. ಯಾಕಂದ್ರೆ ಎಷ್ಟೋ ಚಿಕ್ಕ ವಯಸ್ಸಿಂದೆಲ್ಲ ಆಗಿರೋ ಹಿಂಸೆ ಹಿಂಸೆನೆಲ್ಲ ಇನ್ನ ಇಟ್ಕೊಂಡಿರ್ತಾರೆ ಮನ್ಸಲ್ಲಿ, ಬಿಡೋದಿಲ್ಲ.
ಕರೆಕ್ಟ್
ಸೊ ಆ ಹಿಂಸೆ ಏನಾಗತ್ತೆ ಅಲ್ಲಿ ಮಾನಸಿಕ ಗೊಂದಲ ಆಗಿ ಅಥವಾ ದೈಹಿಕ ಕಾಯಿಲೆ ಅದನ್ನು ಪರಿಣಾಮ ಆಗತ್ತೆ. ಯಾಕಂದ್ರೆ ಸುಮಾರು ನಾನ್ ನೋಡಿದೀನಿ, ನನ್ ಪ್ರಕಾರ ಬಿ ಪಿ, ಶುಗರ್ ಅಥವಾ ಈ ಬಾಡಿಯಲ್ಲಿ ಏಕ್ಸ್ ಪೇನ್ಸ್ ಬರುತ್ತಲ್ಲ, ಅದೆಲ್ಲ ಮನೋದ ಕಾಯಿಲೆ ಹೊರ್ತು ಅದು ದೈಹಿಕ ಕಾಯಿಲೆ ಅಲ್ಲ. ಸೊ ಅವಾಗ ಅದನ್ನ ಟ್ರೀಟ್ಮೆಂಟ್ ಇವಾಗ ಏನ್ ಸುಮ್ನೆ ಮಾತ್ರೆ ಕೊಡ್ತಾರೆ, ಅದು ಕೊಡ್ತಾರೆ, ಅದರಿಂದ ಅಷ್ಟು ಕೆಮಿಕಲ್ಸ್ ಇಂದ ಪ್ರಾಬ್ಲಮ್ ಆಗತ್ತೆ ಹೊರತು ನನ್ಗೇನು ಬೆನಿಫಿಟ್ ಆಗೋದಿಲ್ಲ.
ಕರೆಕ್ಟ್.
ಸೊ ಹಾಗಾಗಿ ಈ ತರ ಒಂದ್ ಸ್ಟಡಿ ಮಾಡಿ, ಇಷ್ಟು ರಿಸರ್ಚ್ ಮಾಡಿ, ಈ ತರ ಒಂದು ಡಿಫ್ರೆಂಟ್ ಆಗಿರೋ ಕಂಪ್ನಿ ನಡೆಸ್ತಿರೋದ್ರಿಂದ ನಾನ್ ಹೇಳ್ತಾ ಇರೋ ಪ್ರಕಾರ ಯಾರೇ ಆಗ್ಲಿ, ಎಂತವ್ರೇ ಆಗ್ಲಿ, ಒಂದ್ ಕರೆಕ್ಟ್ ಆ ಮನ್ಸ್ ಮಾಡ್ಬಿಟ್ಟು ಅದ್ರ ತಕ್ಕನಂಗೆ ಗೈಡೆನ್ಸ್ ತಗೊಂಡ್ರೆ ಎಂತವ್ರು ಕೂಡ ಬದ್ಲಾಗ್ಬೋದು. ಅವ್ರ ಲೈಫ್ ನ ಅವರು ಹಸನ್ಮುಖವಾಗಿ, ಅಂದ್ರೆ ನಂಗೆ ಯಾರು ಕಷ್ಟ ಸುಖಕ್ಕಾಗಂತ ಯಾರು ಇಲ್ಲ, ಏನೇ ಕಂಪ್ಲೇಂಟ್ಸ್ ಇರ್ಲಿ ಅದನ್ನೆಲ್ಲ ಮೀರಿ ಒಂದು ಸಾಧನೆ ಮಾಡ್ಬೋದು. ಸಾಧನೆಗಿಂತ ಮೀರಿ ಸಂತೃಪ್ತಿಯಿಂದ ಬಾಳ್ಬೋದು. ನನ್ ಮುಖ್ಯ ಅದು. ಯಾಕಂದ್ರೆ ನಾವ್ ಯಾವಾಗ್ಲೂ ಖುಷಿಯಾಗಿರಕ್ ಆಗೋದಿಲ್ಲ, ಬಟ್ ಆ ತೃಪ್ತಿ ಇರ್ಬೇಕು ನನ್ಗೆ.
ಹ್ಮ್
ಹೌದಪ್ಪ, ಎಷ್ಟೋ ಕಷ್ಟಗಳನ್ನ ಎದುರಿಸ್ದೆ, ಆ ಅಲ್ಲಿ ಅದ್ರಿಂದ ಪಾಠಗಳು ಕಲ್ತ್ಕೊಂಡೆ, ಇವಾಗ ನನ್ ಜೀವನನ ನಾನು ಗೌರವ ಪೂರ್ವಕವಾಗಿ ನಡ್ಸ್ಕೊಂಡ್ ಹೋಗ್ತಾ ಇದ್ದೀನಿ. ಆ ಸಂತೃಪ್ತಿ ನನಗಿರ್ಬೇಕೇ ಹೊರ್ತು ಅದು ಹೊರಗಡೆಯಿಂದ ಬರೋದಿಲ್ಲ. ಯಾಕಂದ್ರೆ ಹೊರಗಡೆ ಜನ ಏನ್ ನೋಡ್ತಾರೆ, ನಿಮ್ ಸಕ್ಸಸ್ ನೋಡ್ತಾರೆ, ನಿಮ್ ಹತ್ರ ದುಡ್ಡು ಎಷ್ಟಿದೆ ನೋಡ್ತಾರೆ. ಬಟ್ ಅದಕ್ಕಿಂತ ಮುಖ್ಯ ನನ್ ಎವ್ರಿ ಪರ್ಸನಲ್ ಲೆವೆಲ್ ಅಲ್ಲಿ ಏನಾಗತ್ತೆ, ಆ ಸಂತೃಪ್ತಿ, ಆ ತಾಳ್ಮೆ.
ಹ್ಮ್
ಅದಕ್ಕೆ ಹೇಳ್ತಿದ್ರಲ್ಲ ಹಳೆ ಕಾಲದಲ್ಲಿ ನಿಮ್ಗೆ ಸಂತೃಪ್ತಿ ಇದ್ರೆ ಆರಾಮಾಗಿ ಎಲ್ಲಿ ಸಂತೆಲ್ ಬಿಟ್ರು ನಿದ್ದೆ ಮಾಡ್ತೀರಾ ಅಂತ. ಸೊ ಆ ತರ ನಿಮ್ ನಿದ್ದೆ ಮಾಡಕ್ ಆಗ್ತಿದ್ಯಾ, ಅದು ತುಂಬಾ ಮುಖ್ಯ.
ಹೌದು. ಹ್ಮ್
So at the end of the day ಹೌದಪ್ಪ, ಆ ಖುಷಿ, ಆ ನೆಮ್ಮದಿ, ಆ ಸಂತೃಪ್ತಿ, ಇದು ಕಡೆ ಗಮನನೂ ಆಲ್ಮೋಸ್ಟ್ ಈ ನಡುವೆ ಹೋಗ್ತಾ ಇದೆ. Because ಎಲ್ರು ಏನೋ ಚೇಸ್ ಮಾಡ್ತಾ ಇದಾರೆ. ಈಗ ಲಕ್ಷ ಸಂಬಳ ಬಂತು ಅಂದ್ರೆ ನನ್ಗೆ ಇನ್ನ ಇನ್ನಷ್ಟ್ ಬೇಕು, ಈಗ ಏನೋ ಮಾರುತಿ ಕಾರ್ ಓಡಿಸ್ತಾ ಇದ್ರೆ ನನ್ ಬೆಂಜೆ ಬೇಕು, ಇನ್ನೊಂದ್ ಬೇಕು. ಇದು ಕೂಡ ತುಂಬಾ ಬೆಳೀತಾ ಇದೆ. ಒಂದು ಚೇಸ್ ಮಾಡುವಂತ ಮನೋಭಾವ ಬಂದಿ ಬಂದಿ ಏನಾಗ್ತಿದೆ ಅಲ್ಲ, ಸಂತೃಪ್ತಿಯಿಂದ ಬದುಕದಲ್ಲೇ ಇರುವಾಗ ಎಷ್ಟೋ ಗೊಂದಲಗಳನ್ನ ನಾವಾಗ ನಾವೇ ಹುಟ್ಟಾಕೊಂಡು ಒಂದು ಮಿರಾಜ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಮಿರಾಜ್ ಅಂತ ಹೇಳಿದ್ರೆ ಈ ವಯಸ್ ಡೆಸರ್ಟ್ ಅಲ್ಲಿ ನೀರ್ ತರ ಕಾಣ್ಸತ್ತೆ, ಬಟ್ ಅದ್ ನೀರ್ ಆಗಿರೋದಿಲ್ಲ.
ಹ್ಮ್
ಬಟ್ ನಾವ್ ಅದನ್ನ ಚೇಸ್ ಮಾಡ್ಕೊಂಡ್ ಹೋಗ್ತಾ ಇರ್ತೀವಿ.
ಹೌದು
ಸೊ ಜೀವನಾನು ಹಂಗೆ ಮಾಡ್ಕೊಂಡ್ಬಿಟ್ಟಿದೀವಿ.
ಹೌದು.
ಇನ್ನ ಬೇಕು, ಮತ್ತೊಂದ್ ಬೇಕು, ಇನ್ನೇನೋ ಬೇಕು, ಅದ್ ಸಿಕ್ಕದ್ಮೇಲೆ ನಾನ್ ಖುಷಿಯಾಗಿರ್ತೀನಿ, ಅದ್ ಸಿಕ್ಕದ್ಮೇಲೆ ನಾನ್ ತೃಪ್ತಿಯಾಗಿರ್ತೀನಿ ಅಂತ ಎಂಡ್ಲೆಸ್ ಆಗಿ ಚೇಸ್ ಮಾಡ್ತಿದಾರಲ್ಲ, ಅದನ್ನ ಬಿಟ್ಟು ಈಗ ಈ ಕ್ಷಣದಲ್ಲಿ ಜೀವನದ ಮಹತ್ವ ಏನಿದೆ, ನಾನ್ ಇವಾಗ ಯಾವ ತರ ಜೀವನ ನಡೆಸ್ತಾ ಇದ್ದೀನಿ, ನನ್ ತೃಪ್ತಿ ಇಲ್ಲ ಅಂತ ಹೇಳಿದ್ರೆ ಅದನ್ನ ಹೆಂಗ್ ಕಂಡ್ಕೋಬೇಕು ಅಂತ ಪ್ರತಿಯೊಬ್ರುನು ವಿಶ್ಲೇಷಣೆ ಮಾಡ್ಕೊಂಡ್ರೆ ನಾವು ಚೆನ್ನಾಗಿರ್ತೀವಿ, ನಮ್ ಮನೇನೂ ಚೆನ್ನಾಗಿರುತ್ತೆ, ಸಮಾಜನ್ ಕೂಡ ಒಳ್ಳೆ ಆ ಫೌಂಡೇಶನ್ ಅಲ್ಲಿ ಕಟ್ಟಕ್ಕೆ ಅನುಕೂಲ ಆಗತ್ತೆ.
ಹ್ಮ್ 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 ಆಮೇನ್. ಹಾಗಾಗ್ಲಿ ಅಂತ ನಾವೆಲ್ಲರೂ ಕೂಡ ಆಶಿಸೋಣ. ಅಂಥದ್ದೊಂದು ಒಳ್ಳೆಯ ಸಮಾಜ ನಮ್ಮ ನಡುವೆ ಇದ್ರೆ ಎಲ್ಲರೂ ಕೂಡ ನೀವು ಹೇಳಿದಾಗ ಸಂತೃಪ್ತಿಯಿಂದ ಇರ್ಬೋದು. ಸೊ ಹಾಗಾಗ್ಲಿ ಅಂತ ಆಶಿಸೋಣ. ಬಹಳ ವಿವರವಾಗಿ, ಬಹಳ ಸವಿವರವಾಗಿ ಮತ್ತು ಬಹಳ ಚೆನ್ನಾಗಿ ಅರ್ಥ ಆಗೋ ರೀತಿಯಲ್ಲಿ ಪ್ರತಿಯೊಂದನ್ನು ಕೂಡ ಬಿಡಿಸಿ ಹೇಳಿದ್ರಿ ನೀವು. ನನಗನ್ಸುತ್ತೆ ಇದು ಕೇವಲ ಇಂಡಿವಿಜುವಲ್ ಕೇಸ್ ಅನ್ನೋ ರೀತಿಯಲ್ಲಿ ನೀವು ಹೇಳಿಲ್ಲ, ನೀವು ಜನರಲ್ ಆಗಿ ಪ್ರತಿಯೊಬ್ಬರು ಕೂಡ ಇದನ್ನು ಅಳವಡಿಸ್ಕೊಳ್ಬೋದು, ಅಷ್ಟು ಚೆನ್ನಾಗಿ ಹೇಳಿದ್ರಿ.
ಹೌದು. ಹಾ, ಹೌದು,
ದಿವ್ಯಾ ಅವರೇ, ಧನ್ಯವಾದಗಳು ನಿಮ್ಮ ಎಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಮತ್ತೆ ಇನ್ನೊಂದು ವಿಚಾರದೊಂದಿಗೆ ನಾನು ನಿಮ್ಮ ಜೊತೆ ಕನೆಕ್ಟ್ ಆಗ್ತೇನೆ. ಸೊ ನಿಮಗೆ
ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. ಹಾ,
ಆಗಲಿ, ನನಗೂ ಕೂಡ ತುಂಬ ಸಂತೋಷ ಆಯಿತು. ಯಾಕಂದರೆ ಬಹುಶಃ ನಮ್ಮ ವೀಕ್ಷಕರಿಗೆ ಬಹಳಷ್ಟು ನನಗನ್ಸುತ್ತೆ ಒಂದು ಸಂಪನ್ಮೂಲ ವ್ಯಕ್ತಿಗಳು ಕೆಲವು ಮಾಹಿತಿಗಳನ್ನ ಕೊಟ್ಟಾಗ ಎಷ್ಟರ ಮಟ್ಟಿಗೆ ಅಡ್ವಾಂಟೇಜ್ ಆಗುತ್ತಲ್ಲ, ಅಂಥದ್ದೊಂದು ಅಡ್ವಾಂಟೇಜ್ ಈ ಒಂದು ಎಪಿಸೋಡ್ನ ಮೂಲಕ ಅವರಿಗೆ ಆಗುತ್ತೆ ಅಂತಲೇ ನಾನು ಭಾವಿಸ್ತೇನೆ. ಧನ್ಯವಾದಗಳು ದಿವ್ಯಾ ಅವರೇ.
ಧನ್ಯವಾದಗಳು.
ಎಸ್ ವೀಕ್ಷಕರೇ, ನೀವು ಕೇಳಿದ್ರಿ ಮನಃಶಾಸ್ತ್ರಜ್ಞರು ದಿವ್ಯಾ ಅವರು ಬಹಳ ವಿವರವಾದಂಥ ವಿವರಣೆಯನ್ನು ಕೊಟ್ಟರು. ದರ್ಶನ್ ಅವ್ರನ್ನ ಕೇಂದ್ರೀಕರಿಸಿಕೊಂಡು ಮಾತನಾಡಿದ್ರು ಕೂಡ ದರ್ಶನ್ ಅವರು, ಅವರ ಮನಸ್ಥಿತಿ, ಯಾಕೆ ಸೆಲೆಬ್ರಿಟೀಸ್ ಆ ಹಂತಕ್ಕೆ ಹೋದಾಗ ಈ ರೀತಿ ಆಗ್ತಾರೆ, ಸಕ್ಸಸ್ ನ ಹ್ಯಾಂಡಲ್ ಮಾಡ್ಲಿಕ್ಕೆ ಆಗದೆ ಇದ್ದಾಗ ಏನ್ ಸಮಸ್ಯೆ ಆಗುತ್ತೆ, ಹಾಗೆ ಅವರ ಫ್ಯಾನ್ಸ್ ಮನಸ್ಥಿತಿ, ಯಾಕೆ ಅಷ್ಟರ ಮಟ್ಟಿಗೆ ಕುರುಡು ಅಭಿಮಾನ, ಯಾ ಹೇಗೆ ಅದರಿಂದ ಹೊರಗೆ ಬರೋದು, ಎಲ್ಲವನ್ನು ಕೂಡ ಸುದೀರ್ಘವಾಗಿ ವಿವರಿಸಿದ್ದಾರೆ. ಬಹುಶಃ ನೀವು ಈ ಕಾರ್ಯಕ್ರಮವನ್ನ ಇಷ್ಟಪಟ್ಟಿದ್ದೀರಿ ಅಂತ ಭಾವಿಸ್ತೇನೆ. ನಿಮಗೆ ಈ ಕಾರ್ಯಕ್ರಮ ಇಷ್ಟ ಆಗಿದ್ರೆ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ. ಧನ್ಯವಾದ.